ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ದೇವರು ಪ್ರೀತಿ ಸ್ವರೂಪಿ. ಆ ಪ್ರೀತಿ ಸ್ವರೂಪರಾದ ದೇವರು ಈ ಬೆಳಗಿನ ಸುಪ್ರಭಾತದಲ್ಲಿ ನಿನ್ನನ್ನು ಸಂಧಿಸುವ ಗಳಿಗೆ ನೀನು ಹೇಗೆ ಇರಬಹುದು, ಹೇಗೆ ಜೀವಿಸಿರಬಹುದು, ಯಾವ ಪಾಪ ಬಂಧನದಲ್ಲಿರಬಹುದು, ಯಾವ ಪಾಪ ಕಳಂಕದಲ್ಲಿರಬಹುದು, ಯಾವ ಮಾರಕವಾದ ಪಾಪವು ನಿನ್ನಲ್ಲಿರಬಹುದು. ನಿನ್ನ ಪಾಪದ ದೆಸೆಯಿಂದ, ತಪ್ಪಿನ ದೆಸೆಯಿಂದ ಯಾರು ನಿನ್ನನ್ನು ದೂಷಿಸಬಹುದು, ನಿಂದಿಸಬಹುದು, ಶಪಿಸಬಹುದು, ತಿರಸ್ಕರಿಸಬಹುದು. ಆದರೆ ನಿನ್ನ ದೇವರು ನಿನ್ನನ್ನು ತಿರಸ್ಕರಿಸುವುದಿಲ್ಲ. ಅವರು ನಿನ್ನನ್ನು ತಿರಸ್ಕರಿಸುವುದಿಲ್ಲ. ಅವರು ನಿನ್ನನ್ನು ದೂಷಿಸುವುದಿಲ್ಲ, ನಿಂದಿಸುವುದಿಲ್ಲ. ಅವರು ನಿನ್ನನ್ನು ಪ್ರೀತಿಸುತ್ತಾರೆ. ಅವರು ನಿನ್ನನ್ನು ಪ್ರೀತಿಸುತ್ತಾರೆ. ನೀನು ಪಾಪದಿಂದ ದೂರವಿದ್ದರೂ ಸಹ ನಿನ್ನನ್ನು ಹುಡುಕಿ ಓಡಿ ಬರುತ್ತಾರೆ, ಹತ್ತಿರ ಹುಡುಕಿ ಓಡಿ ಬರುತ್ತಾರೆ. ಮಗಳೇ, ಮಗನೇ, ಯಾಕೆ ನನ್ನಿಂದ ದೂರವಿರುವೆ? ನೀನು ನನ್ನ ಮಗನಲ್ಲವೇ, ಮಗಳಲ್ಲವೇ? ಬಾ, ನನ್ನ ಬಳಿಗೆ ಬಾ. ನಿನ್ನ ಪಾಪಗಳು ಕಡು ಕೆಂಪಾಗಿದ್ದರೂ ಅದನ್ನು ನಾನು ಹಿಮದಂತೆ ಬೆಳ್ಳಗಾಗಿಸುವೆನು ಎಂಬುದಾಗಿ ಹೇಳುತ್ತಾರೆ. ಎಷ್ಟೋ ಜನ ಪಾಪದ ನಿಮಿತ್ತವಾಗಿ ದೇವರು ನನ್ನನ್ನು ಕ್ಷಮಿಸುತ್ತಾರಾ? ಅಯ್ಯೋ, ನಾನು ದೇವರ ಮುಂದೆ ಹೋಗಲು ಯೋಗ್ಯನಲ್ಲ, ಯೋಗ್ಯಳಲ್ಲ. ಅಯ್ಯೋ, ನಾನು ದೇವರನ್ನ ಆರಾಧಿಸಲು ಯೋಗ್ಯನಲ್ಲ, ಯೋಗ್ಯಳಲ್ಲ ಎಂದು ಚಿಂತಿಸುತ್ತಿರಬಹುದು. ನನ್ನ ಸಹೋದರ ಸಹೋದರಿ, ನೀನು ಸಹ ನಿನ್ನ ಮನಸ್ಸಿನಲ್ಲಿ ಈ ಚಿಂತನೆಯ ಮೂಲಕವಾಗಿ ನೀನು ಆಲೋಚಿಸುತ್ತಾ ಇದ್ದಿರಬಹುದು ನಿನ್ನ ಜೀವಿತದಲ್ಲಿ. ಇಲ್ಲ, ನಿನ್ನ ದೇವರು ನಿನಗಾಗಿ ಕಾದಿದ್ದಾರೆ. ಯಾವ ಕಾಲದಲ್ಲಿ, ಯಾವ ವರ್ಷಗಳಲ್ಲಿ, ಯಾವ ದಿನದಲ್ಲಿ ನೀನು ಯಾವ ವಿಧವಾದ ದ್ರೋಹಗಳಿಗೈದಿದ್ದರೂ ಸಹ, ಯಾವ ವಿಧವಾದಂತಹ ಪಾಪವನ್ನು ಮಾಡಿದರೂ ಸಹ ಅವರು ನಿನ್ನನ್ನು ಸಂತೈಸುತ್ತಾರೆ. ಅವರ ಸಂತೈಸುವಿಕೆ ನಿನ್ನ ಜೀವಿತದಲ್ಲಿ ಆದರ್ಶವನ್ನ, ಪ್ರೀತಿಯನ್ನ, ಅವರ ಸದ್ಗುಣವನ್ನ ವ್ಯಕ್ತಪಡಿಸುತ್ತದೆ. ಓ ನನ್ನ ಸಹೋದರ ಸಹೋದರಿ, ನಾವು ಈ ಲೋಕದಲ್ಲಿ ಜೀವಿಸಿದ್ದೇವೆ, ಹೌದು. ನಮ್ಮ ಪೂರ್ವಜರನ್ನು ನಾವು ನೋಡುವುದಾದರೆ, ಪೂರ್ವಜರ ನಾವು ಆದಿ ತಂದೆ ತಾಯಿಗಿರುವಂತಹ ಅದಾಮ್ ಎವಾಳನ್ನ ನೋಡುವಾಗಲೇ ನಾವು ನೋಡ್ತೇವೆ, ಅವರು ಸಹ ಪಾಪಿಗಳಾಗಿದ್ದರು. ಅವರು ದೇವರಿಂದ ದೂರವಾದರು. ಶೋಧನೆ ನಿಮಿತ್ತವಾಗಿ, ಸೈತಾನನ ಪ್ರಚೋದನೆಯ ನಿಮಿತ್ತವಾಗಿ ಅವರು ಪಾಪ ವ್ಯಭಿಚಾರ ಮಾಡಲಿಲ್ಲ, ಸುಳ್ಳು ಹೇಳಲಿಲ್ಲ, ಕದಿಯಲಿಲ್ಲ, ಮೋಸ ಮಾಡಲಿಲ್ಲ, ಯಾವ ವಸ್ತುಗಳಿಗೆ ಆಸೆ ಪಡಲಿಲ್ಲ, ದೇವರಿಗೆ ವಿಧೇಯರಾದರು. ಪ್ರಿಯರೇ, ದೇವರಿಗೆ ವಿಧೇಯರಾಗುವುದೇ ಪಾಪ. ಆ ವಿಧೇಯತೆ ಅವಿಧೇಯತೆಯ ನಿಮಿತ್ತವಾಗಿ ದೇವರು ಮನನೊಂದು ಅವರನ್ನ ಏದೇನ್ ತೋಟದಿಂದ ಬಹಿಷ್ಕರಿಸಿದರು. ಅವರನ್ನು ಬಹಿಷ್ಕರಿಸಿದರು. ಆದರೆ ದೇವರು ನೊಂದುಕೊಂಡರು. ತನ್ನ ಮಕ್ಕಳನ್ನು ಬಹಿಷ್ಕರಿಸಿ ಏದೇನ್ ಅವರಿಗಾಗಿ ನಿರ್ಮಿಸಿದಂತಹ ಏದೇನ್ ತೋಟದಿಂದ ಬಹಿಷ್ಕರಿಸಿ ದೇವರು ನೊಂದುಕೊಂಡರು. ಆದರೆ ದೇವರೇನು ಮಾಡಿದರು ಗೊತ್ತಾ? ಪಶ್ಚಾತ್ತಾಪದಿಂದ ಮಣ್ಣಿನಿಂದ, ಕೆಸರಿನಿಂದ, ಅವರ ಕೈಯಿಂದ, ಕೈಕೃತಿಯಿಂದ ನನ್ನನ್ನು ನಿಮ್ಮನ್ನು ಉಂಟು ಮಾಡಿದಂತಹ ದೇವರು, ಆದಾಮ್ ಅವಳನ್ನು ಉಂಟು ಮಾಡಿದಂತಹ ದೇವರು ಏನು ಮಾಡಿದರು? ತನ್ನ ಸೃಷ್ಟಿ ಕಾರ್ಯವನ್ನೇ ಆದಾಮ್ ಮತ್ತು ಅವಳಿಗೆ ಕೊಟ್ಟು ಬಿಟ್ಟರು. ತನ್ನ ಸೃಷ್ಟಿ ಕಾರ್ಯವನ್ನೇ ಅವರಿಗೆ ಕೊಟ್ಟು ಹೋಗಿ ಲೋಕದೆಲ್ಲೆಡೆ ನೀವು ಹಬ್ಬಿ ಹರಡಿಕೊಳ್ಳಿರಿ ಎಂಬುದಾಗಿ ಹೇಳಿದರು. ನೋಡಿ, ಎಂಥ ಒಂದು ವರದಾನ ಅದೇ ಆಗಿದೆ. ಇಂದು ನಾನು ನೀವು ಸಹ ಆ ದೇವರ ಕೃಪಾ ವರಪ್ರಸಾದದಿಂದ ದೇವರ ಸೃಷ್ಟಿ ಕಾರ್ಯದ ಆ ಮಹತ್ತರವಾದಂತಹ ಕೊಡುಗೆಯನ್ನು ನಾವು ಪಡೆದುಕೊಂಡಿದ್ದೇವೆ. ಓ ನನ್ನ ಸಹೋದರ ಸಹೋದರಿ, ಶೋಧನೆಗಳು ತಪ್ಪಿದ್ದಲ್ಲ. ಈ ದಿನದಲ್ಲಿ ನಾವು ನೋಡುತ್ತೇವೆ, ಯೇಸು ಸ್ವಾಮಿಯನ್ನು ಸಹ ಸೈತಾನನು ಶೋಧಿಸಿದನು, ಶೋಧನೆಗೆ ಒಳಪಡಿಸಿದನು. ಆದರೆ ಪ್ರಭು ಯೇಸು ಅದನ್ನು ಗೆದ್ದರು. ಕಾರಣ ಯಾಕೆ? ಅವರು ಪವಿತ್ರಾತ್ಮಭರಿತರಾಗಿದ್ದರು, ಅವರಲ್ಲಿ ಪಾಪವಿರಲಿಲ್ಲ. ಪ್ರಿಯರೇ, ನಮ್ಮ ಪೂರ್ವಜರನ್ನು ನಾವು ನೋಡಿ ಬರುವಾಗ ನೋಡಿ, ನಮ್ಮ ಪೂರ್ವಜರು ಸಹ ಪಾಪಿಗಳಾಗಿ ಇದ್ದರು. ಅವರು ಸಹ ಕೊಲೆ ಮಾಡಿರಬಹುದು, ಏನೇನೋ ಪಾಪಗಳು ಮಾಡಿರಬಹುದು. ನಮ್ಮ ಮುತ್ತಜ್ಜನನ್ನು ನೋಡಬಹುದು, ಅವರು ಸಹ ಪಾಪ ಮಾಡಿದ್ದಾರೆ. ನಮ್ಮ ಅಜ್ಜಂದ್ರನ್ನ ನೋಡಬಹುದು, ಅವರು ಸಹ ಪಾಪ ಮಾಡಿದ್ದಾರೆ. ನಮ್ಮ ಎತ್ತವರನ್ನು ನೋಡಿದ್ದೇವೆ, ಅವರು ಸಹ ಪಾಪ ಮಾಡಿದ್ದಾರೆ. ನಾವು ನೋಡಿದ್ದೇವೆ, ನಾವು ಸಹ ಪಾಪ ಮಾಡ್ತಾ ಇದ್ದೇವೆ. ನಮ್ಮ ಮಕ್ಕಳು ಪಾಪ ಮಾಡ್ತಾ ಇದ್ದಾರೆ, ನಮ್ಮ ಮೊಮ್ಮಕ್ಕಳು ಪಾಪ ಮಾಡುತ್ತಾರೆ, ನಮ್ಮ ಮರಿಮಕ್ಕಳು ಪಾಪ ಮಾಡುತ್ತಾರೆ, ಅವರ ಮಕ್ಕಳು ಪಾಪ ಮಾಡುತ್ತಾರೆ. ಅಂದರೆ ಈ ಪಾಪದ ಸಂಕೋಲೆ ನನ್ನನ್ನು ನಿಮ್ಮನ್ನು, ಅಂದರೆ ಇಡೀ ಮಾನವ ಕುಲವನ್ನು ಬೇಟೆಯಾಡುತ್ತದೆ ಪ್ರಿಯರೇ. ಕಾರಣವಿಷ್ಟೇ, ಸೈತಾನನು ನಮ್ಮನ್ನು ಸ್ವಂತವಾಗಿಸಿಕೊಳ್ಳುವುದಕ್ಕಾಗಿ, ಸೈತಾನನು ನನ್ನನ್ನು ನಿಮ್ಮನ್ನು ಸ್ವಂತವಾಗಿಸಿಕೊಳ್ಳುವುದಕ್ಕಾಗಿ. ಆದ್ದರಿಂದ ನಾವು ಇಂದು ಚಿಂತನೆಗೆ ತೆಗೆದುಕೊಳ್ಳೋಣ. ಹೌದು, ಈ ಪಾಪವು ನನ್ನನ್ನು ಬೇಟೆಯಾಡುತ್ತಾ ಇದೆ, ಆದರೆ ಇಂದು ನಾನು ಅರಿತುಕೊಳ್ಳುತ್ತಾ ಇದ್ದೇನೆ. Till today I understood my God's love. ಇಂದು ನನ್ನ ದೇವರ ಪ್ರೀತಿಯನ್ನು ನಾನು ಅರಿತುಕೊಂಡಿದ್ದೇನೆ. ನಾನು ಯಾವ ವಿಧದಲ್ಲಿ ಹೇಗೇ ಇದ್ದರೂ ನಾನು ದೇವರಿಗೆ ಮೆಚ್ಚುಗೆಯವಳು, ಮೆಚ್ಚುಗೆಯುಳ್ಳವನು ಎಂಬುದನ್ನು ಅರಿತುಕೊಂಡಿದ್ದೇನೆ. ದೇವರು ನನ್ನನ್ನು ಕ್ಷಮಿಸುತ್ತಾರೆ ಎಂಬ ಭರವಸೆ ಈ ಕ್ಷಣ ನಿನ್ನ ಹೃದಯದಲ್ಲಿ ಬೀರುತ್ತಾ ಇದೆ ಪ್ರಿಯೆ.
ಅದರಿಂದ ದೇವರು ನಿನ್ನನ್ನು ಕ್ಷಮಿಸಿದ್ದಾರೆ, ಖಂಡಿತವಾಗಿ ಕ್ಷಮಿಸಿದ್ದಾರೆ. ಅವರು ನಿನ್ನ ಪಾಪಗಳನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳುವವರಲ್ಲ. ಅಯ್ಯೋ ಓ ನನ್ನ ಸಹೋದರಿ ಸಹೋದರ, ಓ ನನ್ನ ಮಗ ಮಗಳೇ, ನಿನ್ನ ಪಾಪಗಳನ್ನು ದೇವರ ಲೆಕ್ಕಕ್ಕೆ ತೆಗೆದುಕೊಳ್ಳುವುದಿಲ್ಲ. ದೇವರು ನೀನು ಪಾಪ ಮಾಡಿದರು, ನಾನು ಪಾಪ ಮಾಡಿದರು, ನನಗಾಗಿ ನಿನಗಾಗಿ ಕಾದಿದ್ದಾರೆ. ಯಾವಾಗ ನಾನು ಅವರ ಬಳಿ ಓಡುತ್ತೇನೆ, ಯಾವಾಗ ನಾನು ಅವರ ಬಳಿ ಓಡಿ ಹೋಗುತ್ತೇನೆ ಎಂಬುದಾಗಿ ಆ ದುಂದುಗಾರ ತಂದೆಯಂತೆ ಮಾಳಿಗೆಯಲ್ಲಿ ಕುಳಿತು, ಅಯ್ಯೋ ನನ್ನ ಮಗನು ಬರಲಿಲ್ಲವೇ, ಅಯ್ಯೋ ನನ್ನ ಮಗಳು ಬರಲಿಲ್ಲವೇ ಎಂದು ಕಾದು ಕುಳಿತುಕೊಂಡಿದ್ದಾರೆ. ಹೋಗು, ಹೋಗು, ನಿನ್ನನ್ನು ಪರಿವರ್ತಿಸಿಕೊ, ಹೋಗು, ಇಂದಿನಿಂದ ನಿನ್ನ ಜೀವಿತವನ್ನು ಬದಲಾಯಿಸಲು ಯತ್ನಿಸು. ಪಶ್ಚಾತ್ತಾಪ ಪಟ್ಟು ಪಾಪಕ್ಕೆ ವಿಮುಖನಾಗಿ ದೇವರಿಗೆ ಅಭಿಮುಖರಾಗಿರಿ ಎಂಬಂತೆ ನಾವು ದೇವರಿಗೆ ಅಭಿಮುಖರಾಗುವ, ಸೈತಾನನಿಗೆ ವಿಮುಖನಾಗುವ, ಅವನ ಶೋಧನೆಗಳಿಗೆ ನಾವು ವಿಮುಖನಾಗುವ. ಹೌದು ನನ್ನ ಸಹೋದರನೇ ಸಹೋದರಿಯೇ, ನಿನ್ನ ದೇವರು ನಿನಗಾಗಿ ಕಾದಿದ್ದಾರೆ. ಅದಕ್ಕೆ ಕೀರ್ತನೆಗಾರ ಹೇಳುತ್ತಾನೆ, 51ನೇ ಅಧ್ಯಾಯವನ್ನು ನೋಡುವಾಗ 5ನೇ ವಾಕ್ಯದಲ್ಲಿ ಕೀರ್ತನೆಗಾರ ಹೇಳುತ್ತಾನೆ, ನಾ ಜನಿಸಿದೆ ಪಾಪ ಪಂಕದಲ್ಲೇ, ದ್ರೋಹಿನ ಮಾತೃಗರ್ಭದಿಂದಲೇ. ನಾ ಜನಿಸಿದೆ ಪಾಪ ಪಂಕದಲ್ಲೇ, ದ್ರೋಹಿನ ಮಾತೃಗರ್ಭದಿಂದಲೇ. ಹೌದು ಪ್ರಿಯರೇ, ನಾವೆಲ್ಲರೂ ತಾಯಿಯ ಗರ್ಭದಲ್ಲಿಯೇ ದ್ರೋಹಿಗಳಾಗಿದ್ದೇವೆ. ನಾವೆಲ್ಲರೂ ಪಾಪದಲ್ಲಿ ಜನಿಸಿದ್ದೇವೆ. ಅದಕ್ಕಾಗಿಯೇ ಪಾಪ ನಮ್ಮನ್ನು ಬೇಟೆಯಾಡುತ್ತದೆ. ನಾನು ಕೆಲವು ಸರಿ ದೇವರನ್ನು ಕೇಳುವುದುಂಟು, ಸ್ವಾಮಿ ಇದು ಯಾಕೆ ನನ್ನಲ್ಲಿ ಬಂತು? ಸ್ವಾಮಿ ನಾನು ಎಷ್ಟು ಪ್ರಯತ್ನಿಸುತ್ತಾ ಇದ್ದೇನೆ, ನನ್ನ ಈ ಪಾಪವನ್ನು ನಾನು ಉಚ್ಚಾಟನೆ ಮಾಡುತ್ತಾ ಇದ್ದೇನೆ, ಈ ಪಾಪ ಈ ಮುಂದೆ ಈ ನನ್ನ ಮುಂದೆ ಇರುವಂತಹ ಎಲ್ಲ ಪಾಪಗಳನ್ನು ನಾನು ತಡೆಯಲು ಯತ್ನಿಸುತ್ತಾ ಇದ್ದೇನೆ, ಆದರೆ ಸ್ವಾಮಿ ನನಗೆ ಸಾಧ್ಯವಾಗುತ್ತಾ ಇಲ್ಲ, ನನಗೆ ಸಾಧ್ಯವಾಗುತ್ತೆ, ಇದು ಎಲ್ಲಿಂದ ಬಂತು, ಹೇಗೆ ಬಂತು, ಯಾರಿಂದ ಬಂತು ಎಂಬುದಾಗಿ ಪೇಚಾಡುತ್ತೇನೆ. ದೇವರಲ್ಲಿ ನಾನು ಕೇಳುತ್ತೇನೆ. ನನ್ನಲ್ಲಿರುವ ಕೋಪವನ್ನು ನೋಡುವಾಗ ನಾನು ಹೇಳ್ತೇನೆ, ಸ್ವಾಮಿ ನಾನು ಕೋಪ ಮಾಡಬಾರದು ಎಂಬುದಾಗಿ ಹೇಳ್ತೇನೆ, ಆದರೆ ಇದು ಎಲ್ಲಿಂದ ಬಂತು, ಯಾರಿಂದ ಬಂತು, ಹೇಗೆ ಬಂತು, ಯಾಕೆ ಬರುತ್ತಾ ಇದೆ, ನಾನು ನಿನ್ನನ್ನು ಆಶ್ರಯಿಸಿಕೊಳ್ಳುತ್ತಾ ಇಲ್ಲವೇ ಎಂಬುದಾಗಿ ಕೇಳುತ್ತೇನೆ. ದೈಹಿಕವಾದ ಪ್ರಚೋದನೆ ಬರುವಾಗ ಕೇಳ್ತೇನೆ, ಸ್ವಾಮಿ ಇದು ಎಲ್ಲಿಂದ ಬಂತು, ಯಾಕೆ ಬಂತು, ಯಾವುದಕ್ಕಾಗಿ ಇದು ಬಂತು ಎಂಬುದಾಗಿ ನಾನು ಕೇಳಿಕೊಳ್ಳುತ್ತೇನೆ. ಹೀಗೆ ಪ್ರತಿಯೊಂದು ತಪ್ಪುಗಳು ಬರುವಾಗ ಮಾಡುವಾಗ ನಾನು ಸದಾ ಆಲೋಚಿಸುತ್ತೇನೆ ಪ್ರಿಯರೇ. ಅಂದರೆ ಪ್ರತಿಯೊಬ್ಬರಲ್ಲಿಯೂ ಶೋಧನೆಗಳಿದೆ, ನಮ್ಮ ಒಬ್ಬೊಬ್ಬರಲ್ಲಿಯೂ ಶೋಧನೆಗಳಿದೆ. ಆ ಶೋಧನೆಗಳು ನಮ್ಮನ್ನ ದೇವರಿಗೆ ಅವಿಧೇಯರಾಗಿ ಜೀವಿಸುವಂತೆ ಮಾಡುತ್ತದೆ. ಹೌದು ಪ್ರಿಯರೇ, ಎಲ್ಲಿಂದ ಬಂತು? ನಿನ್ನ ತಾಯಿಯ ಗರ್ಭದಿಂದ ಬಂತು. ಎಲ್ಲಿಂದ ಬಂತು? ನಿನ್ನ ತಂದೆಯ ಜೀನಿನಿಂದ ಬಂತು. ಅವರಿಗೆಲ್ಲಿಂದ ಬಂತು? ಅವರ ಎತ್ತವರಿಂದ ಬಂತು. ಅವರಿಗೆಲ್ಲಿಂದ ಬಂತು? ಅವರ ಎತ್ತವರಿಂದ ಬಂತು. ಅವರಿಗೆಲ್ಲಿಂದ ಬಂತು? ಅವರ ಎತ್ತವರಿಂದ ಬಂತು. ನನ್ನ ಪಾಪಕ್ಕೆ ನಾವು ಕಾರಣರಲ್ಲ. ಓ ನನ್ನ ಸಹೋದರ ಸಹೋದರಿ, ಪಾಪಕ್ಕೆ ನೀನು ಕಾರಣನಲ್ಲ, ಕಾರಣಳಲ್ಲ.
ಏಕೆಂದರೆ ನಾನು ಜನಿಸಿದೆ ಪಾಪ ಪಂಕದಲ್ಲೇ, ದ್ರೋಹಿನ ಮಾತೃಗರ್ಭದಿಂದಲೇ. ಆದರೆ ಇಂದು ನಾನು ಅರಿತುಕೊಳ್ಳುತ್ತಾ ಇದ್ದೇನೆ. ಇಂದು ಈ ಚಿಂತನೆಯಲ್ಲಿ ನಿನಗೆ ಅರಿವಾಗುತ್ತಾ ಇದೆ. ಅದರಿಂದ ಇನ್ನು ನಿನ್ನನ್ನು ನೀನು ಚಿಂತನೆಗೆ ತೆಗೆದುಕೊಂಡು ಇನ್ನು ನಿನ್ನ ಮುಂದೆ ಬರುವ ಶೋಧನೆಗಳನ್ನು ಎದುರಿಸಲು ಶಕ್ತನಾಗು ನನ್ನ ಸಹೋದರ ಸಹೋದರಿ. ಪರಿಶುದ್ಧ ತಾಯಿಯನ್ನು ನಾವು ನೋಡುತ್ತೇವೆ, ಜನ್ಮ ಪಾಪ ಕಳಂಕವಿಲ್ಲದೆ ಜನಿಸಿದಂತಹ ಮಾತೆ, ಜನ್ಮ ಪಾಪವಿಲ್ಲದೆಯೇ ಜನಿಸಿದವಳು. ಅದಕ್ಕಾಗಿಯೇ ರಕ್ಷಕರಾದ ಪ್ರಭು ಯೇಸುವನ್ನ ತನ್ನ ಗರ್ಭದಲ್ಲಿ ಹೊತ್ತರು. ಅದು ಇಂದು ನಾವು ಪಶ್ಚಾತ್ತಾಪದಿಂದ, ಪರಿಶುದ್ಧತೆಯಿಂದ, ಪರಿವರ್ತನೆಯಿಂದ ದೇವರಿಗೆ ಅಭಿಮುಖರಾಗುವಾಗ ನನ್ನಲ್ಲಿ ಯೇಸು ಹುಟ್ಟುವುದಿಲ್ಲ, ಯೇಸು ಹುಟ್ಟುವುದಿಲ್ಲ, ನನ್ನಲ್ಲಿ ಕ್ರಿಸ್ತತ್ವ ಹುಟ್ಟುತ್ತದೆ. ಹಾಲೆಲೂಯಾ, ಆಮೇನ್. ನಿನ್ನಲ್ಲಿ ಕ್ರಿಸ್ತತ್ವ ಹುಟ್ಟುತ್ತದೆ. ನಿನಗೆ ಪಾಪವನ್ನು ಜಯಿಸುವ ಶಕ್ತಿ ಉದಯವಾಗುತ್ತದೆ. ದೇವರ ವಾಕ್ಯವು ನಿನ್ನಲ್ಲಿ ಜನಿಸುತ್ತದೆ. ದೇವರ ವಾಕ್ಯ ನಿನ್ನಲ್ಲಿ ಜನಿಸುವಾಗ, ಆ ದೇವರ ವಾಕ್ಯ ನಿನ್ನಲ್ಲಿ ಕ್ರಿಯೆ ಮಾಡುವಾಗ, ಆ ದೇವರ ವಾಕ್ಯ ನಿನ್ನನ್ನು ಪ್ರತಿಬಿಂಬಿಸುವಾಗ ನೀನು ಪಾಪ ಮಾಡಲು ಸಾಧ್ಯವಾಗುವುದಿಲ್ಲ ನನ್ನ ಮಗನೇ, ಮಗಳೇ. ಅದರಿಂದ ಈ ದಿನ ಚಿಂತಿಸು, ಈ ದಿನ ಚಿಂತಿಸು, ನಾನು ಪಾಪವನ್ನು ಬಿಟ್ಟು ಬಿಡುತ್ತೇನೆ, ಶೋಧನೆಗೆ ನಾನು ಗುಲಾಮನಾಗುವುದಿಲ್ಲ, ನನ್ನನ್ನು ಹಿಂಬಟ್ಟಿ ಬರುವಂತಹ ಸಿಂಹದಂತೆ ಹಾವಿನಂತೆ ಹಿಂಬಟ್ಟಿ ಬರುವಂತಹ ಪಾಪಕ್ಕೆ ನಾನು ಗುಲಾಮನಾಗುವುದಿಲ್ಲ ಎಂಬುದಾಗಿ. ಹೌದು ಪ್ರಿಯರೇ, ಪ್ರಾರ್ಥಿಸು. ಒಂದು ಕ್ಷಣ ನಿನ್ನ ಕಣ್ಣುಗಳನ್ನು ಮುಚ್ಚಿ ನಿನ್ನ ದೇವರನ್ನು ಧ್ಯಾನಿಸು. ನಾ ಜನಿಸಿದೆ ಪಾಪ ಪಂಕದಿಂದಲೇ, ಹೌದು, ದ್ರೋಹಿನ ಮಾತೃಗರ್ಭದಿಂದಲೇ. ಹೌದು, ಆ ಪ್ರಭುವಿಗೆ ಸಮರ್ಪಿಸು. ಸ್ವಾಮಿ, ನಾನು ಯಾವುದನ್ನು ಮಾಡಬೇಕೆಂದು ಮಾಡುತ್ತಾ ಇಲ್ಲ ಸ್ವಾಮಿ. ಯೇಸುವೇ, ಈ ಪಾಪವನ್ನು ನಾನು ಬುದ್ಧಿ ಬಂದ ದಿನದಿಂದ ದ್ವೇಷಿಸುತ್ತಾ ಇದ್ದೇನೆ ಸ್ವಾಮಿ. ಇದು ಎಲ್ಲಿಂದ ಹೇಗೆ ನನ್ನೊಳಗೆ ಬರುತ್ತದೆ ಎಂದು ಗೊತ್ತಿಲ್ಲ ಸ್ವಾಮಿ. ಯೇಸುವೇ, ಯೇಸುವೇ, ಇದನ್ನು ಜಯಿಸಲು ನನ್ನಿಂದ ಸಾಧ್ಯವಿಲ್ಲ. ನಿನ್ನ ಕೃಪೆ ನನಗೆ ಸಾಕು. ನಿನ್ನ ಕೃಪೆ ಹೊಂದಿದ್ದರೆ ಈ ಪಾಪವನ್ನು ಜಯಿಸಲು ಸಾಧ್ಯ ಸ್ವಾಮಿ. ರಾಜಾ, ನನ್ನ ಮೇಲೆ ಕರುಣೆ ತೋರು. ಯೇಸುವೇ, ಈ ಸಮಯದಲ್ಲಿ ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವ ಎಲ್ಲ ಮಕ್ಕಳ ಭಾರ ಬಲಹೀನತೆಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತೇನೆ. ನಿನ್ನ ಪರಿಶುದ್ಧ ರಕ್ತಕ್ಕೆ ಸಮರ್ಪಿಸುತ್ತೇನೆ. ಹೌದು ರಾಜ, ಮುಗ್ಧರು ಸ್ವಾಮಿ ಈ ಮಕ್ಕಳು. ಯಾರು ಪಾಪ ಮಾಡಬೇಕೆಂದು ಮಾಡುವುದಿಲ್ಲ ಸ್ವಾಮಿ. ದೇಹದ ಆ ಬಲಹೀನತೆಯ ನಿಮಿತ್ತವಾಗಿ, ಮನಸ್ಸಿನ ಬಲಹೀನತೆಯ ಮೂಲಕವಾಗಿ, ತಾಯಿಯ ಗರ್ಭದಿಂದ ನಮ್ಮೊಳಗೆ ಬಂದಂತಹ ಆ ಪಾಪದ ನಿಮಿತ್ತವಾಗಿ ನಾನು ಪಾಪ ಮಾಡುತ್ತಾ ಇದ್ದೇನೆ ಸ್ವಾಮಿ. ಯೇಸುವೇ, ಈ ಮಕ್ಕಳ ಮೇಲೆ ಕರುಣೆ ತೋರಿರಿ ಸ್ವಾಮಿ. ಯಾರೂ ನಿನ್ನನ್ನು ತಿರಸ್ಕರಿಸಲು ಇಷ್ಟವಿಲ್ಲ ಸ್ವಾಮಿ. ಹೌದು ಸ್ವಾಮಿ, ಯಾರಿಗೂ ನಿಮ್ಮನ್ನು ಬಿಟ್ಟು ಹೋಗಲು ಸಾಧ್ಯವಿಲ್ಲ ಸ್ವಾಮಿ. ಸ್ವಾಮಿ, ಮಾಡಿದ ತಪ್ಪಿನ ನಿಮಿತ್ತವಾಗಿ ದೂರ ಸರಿದಿದ್ದಾರೆ ಸ್ವಾಮಿ. ಇವರನ್ನು ಹತ್ತಿರವಾಗಿಸಿಕೊಳ್ಳಿರಿ ಸ್ವಾಮಿ.
ನೀವೆಷ್ಟರ ಮಟ್ಟಿಗೆ ಇವರನ್ನು ಪ್ರೀತಿಸುತ್ತೀರಿ ಎಂಬುದನ್ನು ತಿಳಿಸಿರಿ ಸ್ವಾಮಿ. ಈ ಚಿಂತನೆ ಇವರ ಜೀವಿತಕ್ಕೆ ಆಶೀರ್ವಾದವಾಗಿ ಮಾರ್ಪಡಾಗಲಿ ಸ್ವಾಮಿ. ಯೇಸುವೇ, ಈ ಮಕ್ಕಳು ಎಷ್ಟು ಸೌಂದರ್ಯವುಳ್ಳವರು ಸ್ವಾಮಿ. ಹಗಲು ರಾತ್ರಿ ನಿನ್ನ ನಾಮಸ್ಮರಣೆಯಲ್ಲಿ ತೊಡಗುವವರು ಸ್ವಾಮಿ, ನಿನ್ನನ್ನೇ ಹಿಂಬಾಲಿಸುವವರು ಸ್ವಾಮಿ. ಯೇಸುವೇ, ಕರುಣಿಸಿರಿ ರಾಜ, ದಯೆ ತೋರಿರಿ ರಾಜ. ನಿಮ್ಮ ಆತ್ಮರ ಕೃಪೆಯ ಪ್ರಸನ್ನತೆ ಈ ಮಕ್ಕಳಲ್ಲಿ ತುಂಬಲಿ ರಾಜ. ಈ ಚಿಂತನೆಯಲ್ಲಿ ಒಂದಾಗುತ್ತಿರುವ ಪ್ರತಿಯೊಬ್ಬರು ತಮ್ಮ ಪಾಪಗಳ ನಿಮಿತ್ತವಾಗಿ ಕೊರಗಿ ಕೊರಗಿ, ಅಯ್ಯೋ ದೇವಾ ಜೇಸು ಯೇಸುವೆ ಎಂದು ಕೊರಗಿ ಕೊರಗಿ ಹೋಗುತ್ತಿರುವವರು ಬಿಡುಗಡೆಯನ್ನು ಪಡೆಯಲಿ ಸ್ವಾಮಿ, ಸಾಂತ್ವನನ್ನು ಪಡೆಯಲಿ ಸ್ವಾಮಿ. ನಿಮ್ಮ ಪರಿಶುದ್ಧ ನಾಮದಲ್ಲಿ ನಾನು ಪ್ರಾರ್ಥಿಸುತ್ತಾ ಇದ್ದೇನೆ ರಾಜ. ಕೀರ್ತನೆಗಾರ 51ನೇ ಅಧ್ಯಾಯ 5ನೇ ವಾಕ್ಯ, ನಾ ಜನಿಸಿದೆ ಪಾಪ ಪಂಕದಲ್ಲೇ, ದ್ರೋಹಿನ ಮಾತೃಗರ್ಭದಿಂದಲೇ. ನಾ ಜನಿಸಿದೆ ಪಾಪ ಪಂಕದಿಂದಲೇ, ದ್ರೋಹಿನ ಮಾತೃಗರ್ಭದಿಂದಲೇ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಈ ಮಕ್ಕಳನ್ನು ಆಶೀರ್ವದಿಸಿರಿ. ಈ ದಿನ ಇವರು ಮಾಡುವ ಎಲ್ಲ ಕಾರ್ಯಗಳನ್ನು ಆಶೀರ್ವದಿಸಿರಿ. ಇವರ ಕುಟುಂಬವನ್ನು ಆಶೀರ್ವದಿಸಿರಿ. ಇವರ ಮಕ್ಕಳನ್ನು, ಮೊಮ್ಮಕ್ಕಳನ್ನು ಆಶೀರ್ವದಿಸಿರಿ. ಮರಿಮಕ್ಕಳನ್ನು ಆಶೀರ್ವದಿಸಿರಿ. ಇವರಿಗೆ ನೀವು ದಾನವಾಗಿ ಕೊಟ್ಟಂತಹ ಆಸ್ತಿ ಅಂತಸ್ತನ್ನು ಆಶೀರ್ವದಿಸಿರಿ. ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು ಆಶೀರ್ವದಿಸಿರಿ. ಇವರನ್ನು ಪ್ರೀತಿಸುವವರನ್ನು ಆಶೀರ್ವದಿಸಿರಿ. ಇವರಿಗೆ ಸಹಾಯ ಮಾಡುವವರನ್ನು ಆಶೀರ್ವದಿಸಿರಿ. ಇವರನ್ನು ಶಪಿಸುವವರನ್ನು ಆಶೀರ್ವದಿಸಿರಿ. ಇವರು ಹೋಗುವಾಗ ಬರುವಾಗ ಇವರ ಪ್ರಯಾಣಗಳಲ್ಲಿ ಒಂದಾಗಿರಿ. ಇವರ ಕುಟುಂಬದಲ್ಲಿ ಶಾಂತಿ ಸಮಾಧಾನವನ್ನು ಕರುಣಿಸಿರಿ. ಯೇಸು ನಿನ್ನ ಪರಿಶುದ್ಧವಾದ ನಾಮದಲ್ಲಿ ಪರಿಶುದ್ಧ ರಕ್ತಕ್ಕೆ ಸಮರ್ಪಿಸುತ್ತಾ ಪಿತ ಸುತ ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್, ಅಮೇನ್, ಅಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ದಯವಿಟ್ಟು ಈ ಚಿಂತನೆಗಳನ್ನು ಪರರಿಗೆ ಶೇರ್ ಮಾಡಿ, ಪರರಿಗೆ ಕಳುಹಿಸಿಕೊಡಿ ಪ್ರಿಯರೇ. ಪ್ರತಿಯೊಬ್ಬರು ಪ್ರಭುವನ್ನು ಅರಿಯಲಿ. ಈ ಚಿಂತನೆಗಳು ಪ್ರತಿಯೊಬ್ಬರ ಜೀವಿತಕ್ಕೆ ಮೌಲ್ಯಭರಿತವಾದದ್ದು. ಹಾಗೂ ನೀವು ಪ್ರತಿದಿನ ಈ ಚಿಂತನೆಯನ್ನು ಧ್ಯಾನಿಸುವಾಗ ಏಕಾಂಗಿತನದಲ್ಲಿ ಧ್ಯಾನಿಸಿ, ನಿಮ್ಮ ಕಿವಿಗಳಲ್ಲಿ ಮಾರ್ದನಿಸುವಂತೆ ಏಕಾಂಗಿತನದಲ್ಲಿ ಧ್ಯಾನಿಸಿ ಪ್ರಿಯರೇ. ಖಂಡಿತವಾಗಿಯೂ ಈ ಚಿಂತನೆ ನಿಮಗೆ ಆಶೀರ್ವಾದವಾಗಿರುವುದು. ಈ ಚಿಂತನೆ ಪವಿತ್ರಾತ್ಮ ಪ್ರೇರಿತ ಚಿಂತನೆ, ಮನುಷ್ಯ ಪ್ರೇರಿತ ಚಿಂತನೆಯಲ್ಲ. ಈ ಚಿಂತನೆ ನಿಮ್ಮಿಂದ ಪರರಿಗೆ ಚಿಂತನೆಯಾಗಲಿ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ. God bless you.